ಅಲ್ಲಿ ಇಬ್ರು ವ್ಯಕ್ತಿಗಳಿದ್ರು, ಅವರು ಅಪರಾಧ ಮಾಡಿದ್ರು, ಅದರಲ್ಲಿ ಹಾಕಲ್ಪಟ್ಟರು. ಅರಮನೆಯಲ್ಲಿರ್ತಕ್ಕಂಥವ್ರು ಒಬ್ಬ ರೊಟ್ಟಿ ಮಾಡ್ತಕ್ಕಂಥ ಭಕ್ಷಕಾರ, ಇನ್ನೊಬ್ಬವ ದ್ರಾಕ್ಷಾರಸ ಕೊಡ್ತಕ್ಕಂಥ ವ್ಯಕ್ತಿ, ಜ್ಯೂಸ್ ರೆಡಿ ಮಾಡಿ ರಾಜನಿಗೆ ಕೊಡ್ತಕ್ಕಂಥ ವ್ಯಕ್ತಿ. ಇವರಿಬ್ಬರು ಯಾವುದೋ ಒಂದು ಅಪರಾಧ ಮಾಡಿದ ಅದ್ರೊಳಗೆ ಬಿದ್ದರು. ಅವರಿಬ್ಬರಿಗೆ ಕನಸು ಬಿತ್ತು. ಈತ ಮೂರು ಪುಟ್ಟಿಗಳು ಹೊತ್ಕೊಂಡು ಹೊಂಟ ಹೊಂಟನ ರೊಟ್ಟಿ ಮಾಡತ್ತ. ಮೂರು ಪುಟ್ಟಿಗಳಲ್ಲಿ ಬೇರೆ ಬೇರೆ ಥರದ ರೊಟ್ಟಿಗಳಿದಾವ. ಹೋಗ್ತಾ ಇರಬೇಕಾದ್ರೆ ಕಾಗೆಗಳು ಬಂದು ಮೇಲೆ ಪುಟ್ಟಿ ಏನು ಮಾಡ್ತಾ ಇದ್ದಾವೆ, ರೊಟ್ಟಿ ತಿಂತಾ ಇದ್ದಾವೆ. ಹಿಂಗೆ ಕನಸು ಬಿದ್ದದ್ದು. ಆಮೇಲೆ ಈತಗೊಂದು ಕನಸು ಬಿತ್ತು, ಏನು? ದ್ರಾಕ್ಷ ಮೂರು ಗೊಂಚಲು. ಪ್ರಿಯವಾದ ದೇವರಿಗೆ ಮಹಿಮುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಮೂರು ಗೊಂಚಲಿನಿಂದ ದ್ರಾಕ್ಷಾರಸ ಹಿಂಡಿ ಕೊಡ್ತಕ್ಕಂಥ ಒಂದು ಸನ್ನಿವೇಶ. ದೇವರಿಗೆ ಮಹಿಮುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಹಲ್ಲೆಲೂಯಾ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ದೇವರಿಗೆ ಮಹಿಮುಂಟಾಗಲಿ. ಈ ಮೂರು ದಿವಸಗಳು, ಈ ಮೂರು ಗೊಂಚಲುಗಳು, ಮೂರು ದಿವಸಗಳು, ಹಣ್ಣು ಹಣ್ಣುಗಳು, ಪ್ರಿಯವಾದ ರಸ ಮಾಡಿ ಮತ್ತೆ ಆತಗ ಕೊಡ್ತಕ್ಕಂಥದ್ದು ಸನ್ನಿವೇಶ. ಈತ ಈತನ ಯಾಕೆ ಸಪ್ಪಗದಿರಲ್ಲ ನೀವು ಅಂತಂದ್ರೆ, ಇಲ್ಲ ಈ ಥರ ನಮ್ಮ ಕನಸು ಬಿದ್ದದಂದ್ರೆ ಅವಾಗ ಹೇಳಿದ, ಇನ್ನು ಮೂರು ದಿವಸದೊಳಗಾಗಿ ಏನದು ಕನಸ ಕನಸು ಹಿಂಗಂದ್ರೆ ಸರಿ ಒಳ್ಳೇದು, ಇನ್ನು ಮೂರು ದಿವಸದೊಳಗಾಗಿ ನಿನ್ನನ್ನು ಗಲ್ಲಿಗೇರಿಸ್ತಾನೆ. ಕಾಯಿಗಳು ಬಂದು ಏನು ಮಾಡ್ತವೆ, ನಿನ್ನನ್ನು, ನಿನ್ನ ತಲೆಯನ್ನು ಅಥವಾ ದೇಹವನ್ನು ತಿಂತವ ಅಂತ ಹೇಳ್ತಾನೆ. ಆಮೇಲೆ ಈತಿಗೆ ಹೇಳ್ತಾನೆ, ರಾಜ ಏನು ಮಾಡ್ತಾನೆ ನಿನಗೆ ಮೂರು ದಿವಸದೊಳಗೆ ಮೂರು ಗೊಂಚಲುಗಳಂದ್ರೆ ಮೂರು ದಿವಸ ಒಳಗೆ ಏನಾಗುತ್ತೆ, ಹಣ್ಣುಗಳಂದ್ರೆ ನಿನಗೆ ಪುನಃ ದೇವ್ರು ಏನು ಮಾಡ್ತಾನೆ, ಸೇರಿಸ್ಕೊಳ್ತಾನೆ. ಯಾರು ರಾಜ ಸೇರಿಸ್ಕೊಳ್ತಾನೆ, ಸೇರಿಸ್ಕೊಂಡು ಮತ್ತೆ ಪುನಃ ನಿನ್ನ ಉದ್ಯೋಗಸ್ಥನಾಗ್ತೀಯ ಅಂತೇಳಿ ಈತಿಗೆ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ಸರಿ ಹಂಗಾದ್ರೆ ನಿನಗ ಉದ್ಯೋಗಕ್ಕೆ ಬಂದ ಮೇಲೆ ನನ್ನ ಜ್ಞಾಪಕ ಮಾಡಿಕೆ ಅಂತ ಹೇಳ್ತಾನೆ. ಅಲ್ಲಿ ಹೋದ ಮೇಲೆ ಈತ ಮರೆತು ಬಿಡ್ತಾನೆ ಪ್ರಿಯರು. ಆದ್ರೆ ರಾಜನಿಗೊಂದು ಕನಸು ಬೀಳುತ್ತೆ. ಒಂದು ವರ್ಷ ಆಯ್ತು ಮರೆತು ಬಿಡ್ತಾನೆ, ಎರಡು ವರ್ಷ ಆಯ್ತು ಮರೆತು ಬಿಡ್ತಾನೆ, ಅದ್ರೊಳಗಿರ್ತಾನೆ ಜೈಲಾಗ. ರಾಜನಿಗೊಂದು ಕನಸು ಬರುತ್ತೆ. ಅದು ಏನು ಗೊತ್ತಾ? ಏಳು ತೆನೆಗಳು, ಬಲಹೀನವಾಗಿರ್ತಕ್ಕಂಥ ಏಳು ತೆನೆಗಳಿರ್ತವೆ, ಬಲವಾದ ಏಳು ತೆನೆಗಳಿರ್ತವೆ. ಬಲಹೀನವಾದ ತೆನೆಗಳು ಬಂದು ಬಲವಾಗಿರ್ತಕ್ಕಂಥ ಏಳು ತೆನೆಗಳನ್ನು ತಿಂದು ಬಿಡ್ತಾವೆ ಪ್ರಿಯ. ಇದು ಒಂದು ಕನಸು. ಆಮೇಲೆ ಇನ್ನೊಂದು ಬೀಳ್ತದೆ. ಇನ್ನೊಂದು ಏನು ಗೊತ್ತಾ? ಹೊಳೆಯ ದಡದಲ್ಲಿ ಆಕಳುಗಳು, ಏಳು ಬಲವಾದ ಆಕಳುಗಳು ಹೊಳೆ ಒಳಗಲಿಂದ ಹೊರಗೆ ಬರ್ತಾವೆ, ಅಲ್ಲಿ ಹುಲ್ಲು ಮೇಯ್ತಿರ್ತಾವೆ. ಅದ್ರಾಗ ಬಡಕಲಾಗಿರ್ತಕ್ಕಂಥ ಇನ್ನೂ ಏಳು ಆಕಳುಗಳು ಆಕಳುಗಳು ಬರ್ತವೆ. ಈ ಏಳು ಆಕಳುಗಳು ಬಲವಾಗಿರ್ತಕ್ಕಂಥ ಆಕಳುಗಳನ್ನು ತಿಂದು ಬಿಡ್ತಾವೆ. ಇದು ಕನಸು ಬಿತ್ತ. ಕನಸು ಬಿದ್ದ ಮೇಲೆ ರಾಜ ಹೇಳ್ತಾ ಇದ್ದಾರೆ, ಈ ಕನಸಿನ ಅರ್ಥವನ್ನ ಹೇಳ್ರಿ ಎಂಬುದಾಗಿ. ಎಲ್ಲರನ್ನ ಕರೀತಾರ ಪ್ರಿಯರೇ, ಆದ್ರೆ ಯಾವ ಪಂಡಿತರು ಕೂಡ ಇದು ಹೇಳೋದಲ್ಲ.